ಇಷ್ಟು ಹೋಮಗಳಿಗಿಂತ ಇವತ್ತು ನಡೀತಕ್ಕಂಥ ಈ ಯಜ್ಞ ಬಹಳ ಮುಖ್ಯವಾದದ್ದು. ಕಾರಣ, ಇದು ಕೇವಲ ನಮ್ಮ ಒಳಿತಿಗಾಗಿ ಮಾಡ್ತಾ ಇರೋ ಯಜ್ಞ ಅಲ್ಲ. ನಾವು ಭಾರತೀಯರು, ದೈವವನ್ನು ನಂಬಿ ಬದುಕಿದವರು. ನಮ್ಮ ಶಕ್ತಿಯೇ ದೈವಿಕ ಶಕ್ತಿ. ಬೇರೆ ಎಲ್ಲ ಪ್ರಬಲವಾದ ಶಕ್ತಿಗಳನ್ನು ಮೀರಿರ್ತಕ್ಕಂಥ ದೈವಿಕ ಶಕ್ತಿಯನ್ನು ನಂಬಿ ಬದುಕಿರೋರು, ಬದುಕ್ತಾ ಇರೋರು, ಬದುಕೋರು ನಾವು ಭಾರತೀಯರು. ಈಗ ಆ ದೈವಿಕ ಶಕ್ತಿ ಪರೀಕ್ಷೆಗೆ ಒಳಗಾಡುವಂತಹ ಸನ್ನಿವೇಶ ಇಡೀ ವಿಶ್ವದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮಗು, ನಿನಗೆ ಗೊತ್ತಿಲ್ಲ, ನೀನು ಕೆಲವು ವಿಚಾರ ನಿನ್ನ ತಲೆವರೆಗೆ ಬಂದೇ ಇಲ್ಲ. ಪ್ರಪಂಚ ಏನಾಗ್ತಿದೆ ಅಂತ ನಿನಗೆ ಗೊತ್ತಿಲ್ಲ. ಇವತ್ತು ಯುದ್ಧ ನಡೀತಾ ಇದೆ. ಭಾರತ ಮತ್ತು ವಿಶೇಷವಾಗಿ ಅಮೇರಿಕಾ ನಡುವಣ ಯುದ್ಧ ಶುರುವಾಗಿದೆ. ಈ ಯುದ್ಧ ಬಾಂಬ್ಗಳನ್ನು ಸಿಡಿಸೋದು, ಮಿಸೈಲ್ ಹಾಕೋದು, ರಾಕೆಟ್ ಬಿಡೋ ಯುದ್ಧ ಅಲ್ಲ. ಇದನ್ನು ಟ್ರೇಡ್ ವಾರ್ ಅಂತ ಕರೀತಾರೆ. ಇದು ಆರ್ಥಿಕವಾದಂತಹ ಯುದ್ಧ. ಒಂದು ದೇಶವನ್ನು ಹಣಕಾಸು ಸ್ಥಿತಿಯನ್ನು ಕುಗ್ಗಿಸ್ಬಿಟ್ರೆ ಆ ದೇಶ ಮಂಡಿ ಊರಿ ಕೂರುತ್ತೆ ಎನ್ನುವ ಒಂದು ಉದ್ದೇಶದಿಂದ ನಮ್ಮ ದೇಶವನ್ನು ಆರ್ಥಿಕ ಹಣಕಾಸಿನ ಸ್ಥಿತಿಯಲ್ಲಿ ಕುಗ್ಗಿ ಕೆಳಕ್ಕೆ ಹಾಕುವ ಪ್ರಯತ್ನ ಬಹಳ ಘೋರವಾಗಿ ನಡೀತಾ ಇದೆ. ತಿಳ್ಕೋಬೇಕು ಮಗಳೇ, ಬರೀ ಜಪಮಣಿ ಧ್ಯಾನ ಅಷ್ಟೇ ಸಾಕಾಗಲ್ಲ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಆರ್ಥಿಕತೆಯಲ್ಲಿ ಹತ್ತನೆಯ ಸ್ಥಾನದಲ್ಲಿದ್ದ ಭಾರತ ಐದನೇ ಸ್ಥಾನಕ್ಕೆ ಬಂತು. ಅಷ್ಟೇ ಅಲ್ಲ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಪಾನನ್ನು ಹಿಂದಕ್ಕಿ ನಾಲ್ಕನೆಯ ಸ್ಥಾನಕ್ಕೇರ್ತು ನಮ್ಮ ಹೆಮ್ಮೆಯ ಭಾರತ. ಇವತ್ತು ಪ್ರಬಲ ಆರ್ಥಿಕ ರಾಷ್ಟ್ರಗಳಲ್ಲಿ ಅಮೇರಿಕ, ಚೈನಾ, ಜರ್ಮನಿ ಬಿಟ್ಟರೆ ನಾಲ್ಕನೆಯ ಸ್ಥಾನ ಭಾರತದಿದೆ. ಸದ್ಯದಲ್ಲೇ ಭಾರತ ಜರ್ಮನಿಯನ್ನು ಹಿಂದಾಕಿ ಮೂರನೆಯ ಸ್ಥಾನಕ್ಕೆ ಹೋಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ನೀನು ಚಪ್ಪಾಳೆ ಹೊಡಿತಾ ಇದ್ದೀ, ಈ ಸ್ಥಾನಕ್ಕೆ ಬಿಡಬಾರ್ದು ಅಂತ ಹೇಳಿ ನಮ್ಮನ್ನು ಕಟ್ಟಿ ಹಾಕುವ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ. ಆರ್ಥಿಕವಾಗಿ ನಮ್ಮ ದೇಶವನ್ನು ದುರ್ಬಲಗೊಳಿಸಬೇಕು, ಜಗತ್ತಿನ ಎದುರುಗಡೆ ತಲೆ ಎತ್ತಿ ನಿಲ್ಲುಕ್ಕೆ ಭಾರತ ಸಿದ್ಧವಾಗಿದೆ, ಇದನ್ನು ತಲೆ ತಗ್ಗಿಸಿ ಮಂಡಿಯೂರಿ ಕುಳುವಂತೆ ಮಾಡಬೇಕು ಅಂತ ಹೇಳಿ ಪ್ರಯತ್ನಗಳು ನಡೀತಾ ಇದೆ.
ನಿನಗೆ ಗೊತ್ತಿಲ್ಲ ಏನೆಲ್ಲ ನಡೀತಿದೆ ಅಂತ. ನಮ್ಮ ರಫ್ತು ವ್ಯವಹಾರ, ಎಕ್ಸ್ಪೋರ್ಟ್ ಅಮೇರಿಕಾದ ಮೇಲೆ ಡಿಪೆಂಡ್ ಆಗಿತ್ತು. ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಈ ರಫ್ತು ಶೇಕಡ ಎಪ್ಪತ್ ಇಪ್ಪತ್ತು ಅಮೇರಿಕಾದಲ್ಲಿ ನಡೀತಿತ್ತು. ನಮ್ಮ ದೇಶದ ಉತ್ಪನ್ನಗಳು ಅಮೇರಿಕಕ್ಕೆ ಹೋಗಿ ಮಾರ್ಪಾಡಾಗ್ತಿತ್ತು. ಇದನ್ನು ತಡೆಯಬೇಕು ಅಂಥೇಳಿ ಈ ವರ್ಷ ಅದಕ್ಕೆ ಐವತ್ತು ಪರ್ಸೆಂಟ್ ಟಾರಿಫ್ ಟ್ಯಾಕ್ಸನ್ನು ಹಾಕಿದ್ರು. ಅಂದರೆ ನಮ್ಮದು ಯಾವ ದೇಶದ್ದು ಸಂಪತ್ತು ಅಥವಾ ನಾವು ಉತ್ಪಾದ ಉತ್ಪಾದನೆ ಮಾಡೋ ಉತ್ಪನ್ನಗಳು ಅಮೇರಿಕ ತಲುಪಬಾರ್ದು, ಹಾಗಾಗಿ ಭಾರತವನ್ನು ಹಿಮ್ಮೆಟ್ಟಿಸಬೇಕು ಅಂತ ಹೇಳಿ. ಇದರಿಂದ ಆಗುವ ನಷ್ಟ ಎಷ್ಟು ಗೊತ್ತಾ ಮಗಳೇ? ಎಪ್ಪತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆರಡು ಕೋಟಿ ಒಂದು ವರ್ಷಕ್ಕೆ ನಾವು ವ್ಯವಹಾರವನ್ನು ಕಳ್ಕೊತಾ ಇದ್ದೀವಿ. ಅಷ್ಟೇ ಸಾಲದು, ನಮ್ಮ ದೇಶವನ್ನು, ನಮ್ಮ ದೇಶದ ಕೀರ್ತಿ ಎಷ್ಟಿದೆ ಅಂದರೆ, ನಾನು ಅಮೇರಿಕಕ್ಕೆ ಹೋದಾಗ ಬರೀ ಜಪಮಣಿ ಎಣಿಸ್ತಾ ಗ್ರಂಥ ಬರಿತಾ ಕೂತ್ಕೊಳ್ಳಿಲ್ಲ ಮಗಳೇ, ಎಲ್ಲ ಆಫೀಸ್ಗಳಿಗೂ ಹೋಗಿ ಬಂದೆ. Google, Meta, Apple, White House ಎಲ್ಲ ಕಡೆ ಸುತ್ತಾಡಿ ಬಂದೆ. ನಮ್ಮನ್ನು ತುಳಿಯಬೇಕು ಅಂಥೇಳಿ ನಮ್ಮ ಭಾರತೀಯ ಮಕ್ಕಳು ಅಲ್ಲಿ ಕೆಲಸ ಹುಡ್ಕೋಕ್ಕೆ ಹುಡುಕೋಕ್ಕೆ ಹೋಗ್ತಾ ಇದ್ದಿದ್ದು ಹೆಚ್ ಒನ್ ಬಿ ವೀಸಾದಲ್ಲಿ. ಇತ್ತೀಚೆಗೆ ಏನು ಮಾಡಿದ್ರು, ನಿನಗೆ ಹೆಚ್ ಒನ್ ಬಿ ವೀಸಾ ಬೇಕಾದರೆ ಒಂದು ಲಕ್ಷ ಡಾಲರ್ ಅಂದರೆ ನೀನು ತೊಂಬತ್ತು ಲಕ್ಷ ಫೀಸ್ ಕಟ್ಬಿಟ್ಟು ಹೋಗಬೇಕು ಅಂತ ಹೇಳಿದೆ. ತೊಂಬತ್ತು ಲಕ್ಷ ಕಟ್ಟಿ ನಮ್ಮ ಮಕ್ಕಳಲ್ಲಿಗೆ ಹೋಗೋಕ್ಕೆ ಸಾಧ್ಯವಾ? ನನ್ನನ್ನು ತಡೆಯುವ ಪ್ರಯತ್ನ, ಮಹಾಪ್ರಯತ್ನ. ಯಾಕೆ? ಇವತ್ತು ಪ್ರಮುಖವಾದಂಥ ಗೂಗಲ್, ಮೆಟಾ, ಆಪಲ್ ಸಂಸ್ಥೆಗಳ ಮುಖ್ಯಸ್ಥರು ನಮ್ಮ ಭಾರತೀಯ ಮೂಲದವರು. ಇದನ್ನು ಅವರು ತಡ್ಕೊಳಕ್ಕಾಗ್ತಿಲ್ಲ. ಇಷ್ಟೇ ಸಾಲದು ಅಂತ
This employee has been working in the
ಅನೇಕ ವಿಚಾರಗಳಿದೆ. ಕೆಲವನ್ನೆಲ್ಲ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಹೇಳಬಾರ್ದು, ಯಾಕೆಂದರೆ ಇದು ಎರಡು ದೇಶಗಳ ನಡುವಿನ ವಿಚಾರಗಳು. ಸೆ ಅಮೇರಿಕಾದ ಸೆನೆಟ್ನಲ್ಲಿ ಹೈರ್ ಆ್ಯಕ್ಟ್ ಅನ್ನೋದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಹೈರ್ ಆ್ಯಕ್ಟ್ ಏನಾರುವೆ ಡಿಸೆಂಬರ್ ಒಳಗೆ ಅದನ್ನು ಕಾಂಗ್ರೆಸ್, ಅಮೇರಿಕಾದ ಸಂಸತ್ತು ಅದನ್ನು ಕಾಂಗ್ರೆಸ್ ಒಪ್ಪಬೇಕು ಅಂತ ಹೇಳಿ ಪ್ರೆಷರ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಆ ಹೈರ್ ಆ್ಯಕ್ಟ್ ಏನಾದ್ರು ಪಾಸ್ ಆಗಿಬಿಟ್ರೆ ಲಕ್ಷಾಂತರ ಜನ ನಮ್ಮ ಎಲ್ಲಿ ಲಕ್ಷಾಂತರ ಸಂಬಳ ತಗೋತಿದ್ದಾರೆ ಅವರೆಲ್ಲ ವಾಪಸ್ ಮನೆಗೆ ಬರಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ಹೈರ್ ಆ್ಯಕ್ಟ್ನ ಮುಖ್ಯವಾದ ಭಾಗ ಅದು ಹೇಳುವುದೇನು ಅಂದರೆ, ಅಮೇರಿಕ ಹೊರತಾಗಿ ಯಾವುದೇ ದೇಶದಿಂದ ನೀನು ಜನರನ್ನು ಕೆಲಸಕ್ಕೆ ತಗೊಂಡ್ರೆ ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳುತ್ತೆ. ಅಂದರೆ ನಿನಗೆ ಹತ್ತು ಲಕ್ಷ ಸಂಬಳ ಕೊಟ್ಟರೆ ಎರಡೂವರೆ ಲಕ್ಷ ಗೌರ್ಮೆಂಟ್ಗೆ ಹೋಗ್ಬೇಕಾಗತ್ತೆ. ಯಾವ ಸಂಸ್ಥೆ ಇದನ್ನು ತಡ್ಕೊಳಕ್ಕಾಗತ್ತೆ? ಇನ್ಫೋಸಿಸ್, ಟಿ ಸಿ ಎಸ್ ಮುಂತಾದ ದೊಡ್ಡ ದೊಡ್ಡ ಸಂಸ್ಥೆಗಳ ಸುಮಾರು ಅರವತ್ತ್ಮೂರು ಶೇಕಡ ವ್ಯವಹಾರ ಈ ಥರದ ಭಾರತೀಯರಿಂದ ನಡೀತಿದೆ. ಯಾವಾಗ ಏನಾದರೂ ಈ ಹೈರ್ ಆ್ಯಕ್ಟ್ ಪಾಸ್ ಆಗಿಬಿಟ್ರೆ sixty three percent of of the I T section ಮನೆಗೆ ವಾಪಸ್ ಬರಬೇಕಾದ ಸಂದರ್ಭ ಇದೆ ಮಗಳೇ. ನಮ್ಮ ದೇಶವನ್ನು ಏನಾದರೂ ಮಾಡಿ ಕಟ್ಟಿ ಹಾಕಬೇಕು ಅನ್ನುವ ಪ್ರಯತ್ನದಲ್ಲಿ ನಿರಂತರವಾಗಿ ಇದು ನಡೀತಿದೆ. ಇಲ್ಲ ಸಲ್ಲದ ಕಾರಣವನ್ನು ಕೊಟ್ಟು ನಡೀತಾ ಇದೆ. ನಮ್ಮ ದೇಶ ರಷ್ಯಾದಿಂದ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ನ ತಗೋತಾ ಇದೆ ಎನ್ನುವ ಒಂದು ನೆವವನ್ನಿಟ್ಟುಕೊಂಡು ಇಲ್ಲ ಸಲ್ಲದ ಆರ್ಥಿಕ ಕಿರುಕುಳ ಕೊಡುವ ಪ್ರಯತ್ನ ನಡೀತಾ ಇದೆ. ಇದು ನಿನಗೆ ಗೊತ್ತಿದೆಯಾ ಮಗಳೇ? ಆದರೆ ಭಾರತೀಯರು ಎದೆ ತಟ್ಟಿ ಹೇಳಿದ್ರು, ನಮ್ಮ ದೇಶ ನಮಗೆ ಮುಖ್ಯ, ಯಾವ ದೇಶದ ಮುಖ್ಯ, ಹೊರ ಜೊತೆ ವ್ಯವಹಾರ ಮಾಡಬೇಕು ಅನ್ನೋದನ್ನು ನಾವು ನೋಡ್ಕೋತೀವಿ ಅಂತ ಹೇಳಿ ಭಾರತ ಅದಕ್ಕೆ ಸಿದ್ಧವಾಗಿ ನಿಂತಿದೆ ಮಗಳೇ. ಏನಾದರೂ ಮಾಡಿ ಭಾರತವನ್ನ ಮಂಡಿಯೂರಿಸಿ ತಲೆ ತಗ್ಗಿಸಬೇಕೆಂದು ಮಾಡುವ ಪ್ರಯತ್ನ ಸತತವಾಗಿ ನಡೀತಾ ಇದೆ. ಆದರೆ ನಾವು ದುರ್ಗೆಯನ್ನು ನಂಬಿ ಬದುಕುದವರು, ದುರ್ಗಾ ದುರ್ಗತಿ ನಾಶಿನಿ ಮಹಾಲಕ್ಷ್ಮಿಯನ್ನು ನಂಬಿ ಬದುಕ್ತವರು ನಾವು. ನಾವು ಯಾರಿಗೂ ತಲೆ ಬಾಗುವುದಿಲ್ಲ. ಪ್ರಾಣವನ್ನಾದರೂ ಕೊಡ್ತೀವಿ, ನನ್ನ ರಕ್ತವನ್ನಾದರೂ ಹರಿಸ್ತೀವಿ, ಆದರೆ ಎಂದಿಗೂ ನಾವು ಶರಣಾಗತರಾಗಲ್ಲ ಅನ್ನೋದು ಈ ಭಾರತೀಯ ದೈವಿಕ ಶಕ್ತಿಯ ನಂಬಿಕೆ. ಅದಕ್ಕಾಗಿ ಇವತ್ತು ಈ ಯಜ್ಞ ಮಹಾಯಜ್ಞ, ಲಕ್ಷ್ಮೀ ಹೃದಯ ರಹಸ್ಯ ಯಜ್ಞ. ಏಳು ಲಕ್ಷ್ಮಿ ಏಳು, ನಿನ್ನ ತಾಂಡವ ನೃತ್ಯವನ್ನು ಶುರು ಮಾಡು. ಹೇ ದುರ್ಗೆ ದುರ್ಗತಿ ನಾಶಿನಿ ಬಾ, ಈ ಆಪತ್ಕಾಲದಲ್ಲಿ ಬಾ ಅಂತ ಹೇಳಿ ವಿಜೃಂಭಿಸುವಂತಹ ವಿಶಿಷ್ಟ ಸನ್ನಿವೇಶದಲ್ಲಿ ಈ ಯಜ್ಞ. ದೈವಿಕ ಶಕ್ತಿಯನ್ನು ಹೇಗೆ ನಾವು ನಮ್ಮ ಜೀವನದಲ್ಲಿ ಎಂತೆಂತಹ ಕಷ್ಟ ಭವಣೆಗಳಿಂದ ಆ ದೈವಿಕ ಶಕ್ತಿ ನಮ್ಮನ್ನು ಕಾಪಾಡಿದೆ, ಅಂತಹ ದೈವಿಕ ಶಕ್ತಿ ನಾನು ಇರ್ತಕ್ಕಂತಹ ಈ ನೆಲ, ಈ ಜಲ, ಈ ಭೂಮಿ, ಈ ನನ್ನ ಹೆಮ್ಮೆಯ ಭಾರತ, ಭವ್ಯ ಭಾರತ. ಮಗಳೇ, ನನ್ನನ್ನು ಕರೆಸ್ಕೊಳ್ಳದೆ ಇರೋ ದೇಶವೇ ಇಲ್ಲ. ಎಲ್ಲ ದೇಶಗಳನ್ನು ಸುತ್ತಿ ಸುತ್ತಿ ಬಂದಿದ್ದೀನಿ. ಒಂದೊಂದು ದೇಶಕ್ಕೆ ಎರಡು ಮೂರು ಸರಿ ಕರೆಸ್ಕೊಂಡಿದ್ದಾರೆ. ಆದರೆ ಹೃದಯಾಂತರಾಳದ ಸತ್ಯವನ್ನು ಹೇಳ್ತೀನಿ ಕೇಳು.
ಬೇರೆ ದೇಶಗಳಲ್ಲಿ ನಾನೆಲ್ಲ ಕಡೆ ಹೋದಾಗ ಯುರೋಪಿಯನ್ ಕಂಟ್ರೀಸ್ನ ಸೇರಿ ಅಲ್ಲಿಯ ಜೀವನ ತುಂಬ ಚೆನ್ನಾಗಿದೆ. ಯಾವುದೇ ಗಜಿಬಿಜಿ ಇಲ್ಲ, ಯಾವುದೇ ಆತಂಕ ಇಲ್ಲ, ಎಲ್ಲವೂ ನೀಟಾಗಿ ಸಿಸ್ಟಮೆಟಿಕ್ ಅಂತಾರೆಲ್ಲ ನಡೆಯುತ್ತೆ. ಆದರೆ ಒಂದು ಸತ್ಯ ಏನು ಗೊತ್ತಾ? ಯಾವುದೇ ದೇಶದಲ್ಲೂ ಕೂಡ ನನ್ನ ನಾನು ಕಂಡ ಸತ್ಯ, ಯಾವುದೇ ದೇಶದಲ್ಲೂ ಕೂಡ ನಮ್ಮ ಭಾರತದಲ್ಲಿರುವ ಜೀವಕಳೆ ಬೇರೆ ಯಾವ ದೇಶದಲ್ಲೂ ಇಲ್ಲ. ಆ ಜೀವಕಳೆಯನ್ನು ತುಂಬಿ ಬದುಕ್ತಾ ಇರುವ ಹೆಮ್ಮೆಯ ರಾಷ್ಟ್ರ ಈ ಭಾರತ. ಮಣ್ಣಿನ ಕಣ ಕಣದಲ್ಲಿ ಆ ಜೀವಕಳೆ, ಜೀವನ ಮೌಲ್ಯಗಳನ್ನು ಎತ್ತಿ ತೋರಿಸುವ ರಾಷ್ಟ್ರ ನನ್ನ ಹೆಮ್ಮೆಯ ಭಾರತ. ಎಷ್ಟೆಲ್ಲ ಇರಬಹುದು. ಯಾವ ನಾಡಿದು? ಮಹಾತ್ಮರು ಹುಟ್ಟಿದ ನಾಡು. ಲಕ್ಷಾಂತರ ಕೋಟ್ಯಾಂತರ ಮಹಾತ್ಮರು, ಮಹಾಮಹಿಮರು ಬರಿಕಾಲಲ್ಲಿ ನಡೆದು ಈ ಪವಿತ್ರ ಭಾರತ ಭೂಮಿಯನ್ನ ಪವಿತ್ರಗೊಳಿಸಿದ ಅಪ್ರತಿಮ ಪವಿತ್ರ ನಾಡು ಈ ನಮ್ಮ ಹೆಮ್ಮೆಯ ಭಾರತ. ನಮ್ಮ ಮುಂದಿನ ಮಕ್ಕಳಿಗಾಗಿ, ನಮ್ಮ ಮುಂದಿನ ಜನಾಂಗಕ್ಕಾಗಿ. ಇಷ್ಟೇ ಅಲ್ಲ ಮಗಳೇ, ಇದು ಒಂದು ಕಡೆಯ ಸತ್ಯ ಆದರೆ ಇನ್ನೊಂದು ಕಡೆಯ ತಾಂತ್ರಿಕ ಸತ್ಯನೂ ಬರ್ತಾ ಇದೆ. ನಿನಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಮೇರಿಕದ ಎಲ್ಲ ಕಂಪನಿಗಳಿಗೆ ಅವರು ಆರ್ಡರ್ ಮಾಡಿದ್ದಾರೆ. ನಮ್ಮ ಬರುವ ಹೊತ್ತಿಗೆ ಅದು ಆರ್ಡರ್ ಪಾಸ್ ಆಗಿತ್ತು. ಎಲ್ಲ ಸಂಸ್ಥೆಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಉಪಯೋಗಿಸ್ಬೇಕು ಅಂತ. ಇದು ಪೂರ್ಣ ಪ್ರಮಾಣದಲ್ಲಿ ಬಂದರೆ ನಾವು ಯಾರೂ ಕೆಲಸಕ್ಕೆ ಬೇಕೇ ಆಗಲ್ಲ. Artificial intelligence is a great threat to us, is a great threat to us. I don't want to go in detail, in depth to it. If you want to go in detail, in depth to it. ನಾವು ಆ ದೈವಿಕ ಶಕ್ತಿಯನ್ನು ಪ್ರಚೋದಿಸೋಣ. ಆ ದೈವಿಕ ಶಕ್ತಿ ನಮ್ಮನ್ನು ಕಾಪಾಡತ್ತೆ. ಆ ದೈವಿಕ ಶಕ್ತಿ ನಮ್ಮ ರಕ್ಷಣೆಗೆ ಇದೆ. ಆ ದೈವಿಕ ಶಕ್ತಿಯಿಂದಲೇ ನಾವು ಜೀವನ ಮಾಡ್ತೀವಿ ಅಂತ ಪೂರ್ಣವಾಗಿ ನಂಬಿ ಬದುಕ್ತಾ ಇರುವ ನಾವು ಭಾರತೀಯರು. ಅದಕ್ಕೆ ಇಡೀ ವಿಶ್ವವೇ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ಅಂತ ಇಡೀ ವಿಶ್ವಕ್ಕೆ ಭಾರತದ ಪ್ರಖ್ಯಾತ ಆಧ್ಯಾತ್ಮಿಕತೆಯನ್ನು ಸಾರಿ ಸಾರಿ ಹೇಳಿ ಬಂದಂಥ ವಿವೇಕಾನಂದರು ಮೊದಲನೆಯ ಸರಿ ಅಮೇರಿಕಾದಿಂದ ವಾಪಸ್ ಬಂದಾಗ ಮಾಡಿದ ಕೆಲಸ ಏನು ಗೊತ್ತಾ? ಹಡಗು ಇಳಿದ ತಕ್ಷಣ ಹೋಗಿ ಒಂದು ಬೊಗಸೆ ಮಣ್ಣನ್ನು ತುಂಬಿಕೊಂಡು ಕಣ್ಣುಗೊತ್ಕೊಂಡು ಕಣ್ಣೀರು ಹಾಕ್ತಾ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ತಮ್ಮ ತಲೆ ಮೇಲೆ ಹಾಕೊಂಡ್ರು ಸ್ವಾಮಿ ವಿವೇಕಾನಂದರು.
ನಾವು ದುರ್ಗೆಯನ್ನು ನಂಬಿ ಬರ್ಕೊಳ್ಳೋರು. ದುರ್ಗೆ ಕೇವಲ ಒಂದು ನಾಮರೂಪಗಳಲ್ಲ, ಅದೊಂದು ಶಕ್ತಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯ ಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ ಅಂತ ದುರ್ಗೆಯನ್ನು ನಂಬಿ ಬದುಕ್ತಾ ಇರೋರು ನಾವು. ಈ ಒಂದು ದೈವಿಕ ಶಕ್ತಿಯ ಅಗರ ಆಗಬೇಕು, ಈ ದೈವಿಕ ಶಕ್ತಿ ಪುನರುತ್ಥಾನ ಆಗಬೇಕು, ಈ ದೈವಿಕ ಶಕ್ತಿ ವಿಶ್ವದಲ್ಲಿ ಹರಡಬೇಕು, ಭಾರತ ಎಂಥ ದೈವಿಕ ಶಕ್ತಿಯ ನಾಡು ಅನ್ನೋದು ಗೊತ್ತಾಗಬೇಕು ಅನ್ನುವ ಏಕೈಕ ಉದ್ದೇಶದಿಂದಲೇ ಈ ದುರ್ಗಾ ಸಂಸ್ಥಾನ ಸ್ಥಾಪನೆ ಆಗ್ತಿರೋದು. ದುರ್ಗಾ ಸಂಸ್ಥಾನ ಕೇವಲ ಒಂದು ದೇವಸ್ಥಾನ ಅಲ್ಲ, ಅದು ಆಧ್ಯಾತ್ಮಿಕ ಶಕ್ತಿಯ, ದೈವಿಕ ಶಕ್ತಿಯನ್ನು ಬೆಳೆಸುವಂತಹ ಕೇಂದ್ರ ಆಗತ್ತೆ, ಆಗಬೇಕು, ಆಗತ್ತೆ, ಆಗೇ ಆಗತ್ತೆ. ಹಾಗಾಗಿ ಆಸ್ಟ್ರೇಲಿಯಾಕ್ಕೆ ಹೊರಡೋಕ್ಕೆ ಮುಂಚೆ ಈ ಒಂದು ಯಜ್ಞದ ಮೂಲಕ ಆ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಇವತ್ತು ಆರಿಸಿ ಆರಿಸಿ ಈ ದೀಪಾವಳಿಯ ಅಮಾವಾಸ್ಯೆ ದಿನ ಆ ದೈವಿಕ ಶಕ್ತಿಯನ್ನು ಜಾಗೃತ ಮಾಡಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಇವತ್ತು ಇಲ್ಲಿ ಲಕ್ಷ್ಮೀ ಹೃದಯ ರಹಸ್ಯ ಯಜ್ಞ ನಡೀತಾ ಇರೋದು. ಇದು ಬರೀ ಯಜ್ಞ ಅಲ್ಲ, ಇದು ದೈವಿಕ ಶಕ್ತಿಯ ಪ್ರಯೋಗ, ದೈವಿಕ ಶಕ್ತಿಯ ಪ್ರಯೋಗ, ದೈವಿಕ ಶಕ್ತಿಯ ಪ್ರಯೋಗ ಇವತ್ತಿನ ಈ ಲಕ್ಷ್ಮೀ ಹೃದಯ ರಹಸ್ಯ ಯಜ್ಞ. ಮಗು, ಇದರಲ್ಲಿ ಭಾಗಿಯಾಗಿರುವ ನಿನಗೆ ನನ್ನ ಪೂರ್ಣ ನಮಸ್ಕಾರಗಳು. ಭಾರತೀಯಳಾಗಿ ಹುಟ್ಟಿ, ಭಾರತೀಯರಾಗಿ ಹುಟ್ಟಿ ನನ್ನ ದೇಶಕ್ಕಾಗಿ ನಾನು ಗಡಿಗಳಲ್ಲಿ ನಿಂತು ದೇಹ ದೇಶ ರಕ್ಷಣೆ ಮಾಡುವ ಸೈನಿಕರಾಗಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಕೂತಿರುವ ಜಾಗದಲ್ಲಿ ಆ ದೈವಿಕ ಶಕ್ತಿಯನ್ನು ಉದ್ದೀಪನಗೊಳಿಸಿ ನನ್ನ ರಾಷ್ಟ್ರ ರಕ್ಷಣೆಯನ್ನು ಮಾಡ್ತಕ್ಕಂತಹ ಕಾರ್ಯ ನನ್ನಿಂದ ಆಗತ್ತೆ ಅಂತ ನೀನು ಇವತ್ತು ಬಂದಿದೆಯಲ್ಲ, ನಿನಗೆ ನನ್ನ ಪೂರ್ಣ ನಮಸ್ಕಾರಗಳು. ಬರೀ ಆಶೀರ್ವಾದ ಅಲ್ಲ. ಪ್ರತಿಯೊಬ್ಬರು ಕೂಡ ಆ ದಿವ್ಯ ಭಾರತ ಮಾತೆ ಹಾಗೆ ಕಂಗೊಳಿಸ್ತಾ ಇದ್ದೀರಿ. ನಮ್ಮ ಹೆಮ್ಮೆಯ ರಾಷ್ಟ್ರ, ಈ ಪವಿತ್ರ ಭೂಮಿ. ಮಗು ಎದ್ದು ನಿಂತ್ಕೋ, ವಂದೇ ಮಾತರಂ ಅಂತ ಹೇಳಿ ನಾಲ್ಕು ಸರಿ ಹೇಳೋಣ. ಭಾರತ ಮಾತೆಯನ್ನ ಸ್ಮರಣೆ ಮಾಡೋಣ. ಜನನಿ ಜನ್ಮಭೂಮಿಶ್ಚ. ಯಾವ ರಾಜಕೀಯ ಏನಾರು ಹಾಕ್ಕೊಳ್ಳಿ, ನಮಗೆ ಅದು ಯಾವುದು ಸಂಬಂಧ ಇಲ್ಲ. ನಾವು ಅದ್ಯಾವುದಕ್ಕೂ ಸಂಬಂಧ ಪಡೋರಲ್ವೋ ಅಲ್ಲ. ಆದರೆ ನನ್ನ ದೇಶ, ನನ್ನ ದೇಶ, ನನ್ನ ತಾಯಿ, ಅವಳೇ ಜಗನ್ಮಾತೆ, ಅವಳೇ ಭಾರತ ಮಾತೆ. ಅವಳಿಗೆ ನಾವು ನಮನವನ್ನು ಸಲ್ಲಿಸೋಣ. ವಂದೇ
ಮಾತರಂ, ಮಾತರಂ, ಮಾತರಂ.
ವಂದೇ ವಂದೇ
ನಾ ನಾಕುರಿ.
ಲಣ.
ಮಾತರಂ ವಂದೇ ಮಾತರಂ ಮಾತರಂ.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀ ಫುಲ್ಲಕುಸುಮಿತ ದ್ರುಮದಲಶೋಭಿನೀ ಸುವಾಸಿನೀ ಸುಮಧುರಭಾಷಿಣೀ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈಧೃತ ಖರ ಕರವಾಲೆ ಕೆ ಬೋಲೆ ಮಾ ತುಮಿ ಅಬಲೆ ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುದಲಮಾರಿಣಿ ಮಾತರಂ ವಂದೇ ಮಾತರಂ.
तुम्हि विद्या तुम्हि धर्मा तुम्हि हृदि तुम्हि मर्मा। त्वं हि प्राणाः शरीरे बाहुते तुम्हि मा शक्ति हृदये तुम्हि मा भक्ति।
ಎಲೆ ಅಡಿಕೆ ಇದು ತಗೊಂಡ್ ಬನ್ನಿ ಮಮ್ಮ.
मन्दिरे मन्दिरे वन्दे मातरं वन्दे मातरम्। त्वं हि दुर्गा दशप्रहरणधारिणी धारिणी कमला कमलदल विहारिणी विहारिणी वाणी विद्यादायिनी नमामि कमलां अमलां अतुलां सुजलां सुफलां मातरं श्यामलां सरलां सुस्मितां भूषितां धरणीं भरणीं मातरं वन्दे मातरम्।
ಸನಿ ನಿ ಸ ನಿ ಸ ಸ ಸ ನಿ ಸ ನಿ ಸ ಸ ನಿ ನಿ ಸ ಸ ಸ ನಿ ನಿ ಸ ಸ ಸ ಮ ಪ ನಿ ಸ.